ನಮಸ್ಕಾರ ಸ್ನೇಹಿತರೆ, ರಂಭಾಪುರಿ ಶ್ರೀಗಳು ಇವತ್ತು ಹೇಳಿದ್ದಾರೆ ಒಪ್ಪಂದದಂತೆ D.K.SHIVAKUMAR ಅವರು C M ಆಗಬೇಕು ಅಂತೇಳಿ. ಓಕೆ, ಒಪ್ಕೊಳ್ಳೋಣ. ನಾನು D.K.SHIVAKUMAR ಅವರಿಗೆ ಏನು ಕೇಳಕ್ಕೆ ಬಯಸ್ತೀನಿ ಅಂದರೆ, D.K.SHIVAKUMAR ಅವರೇ, ಐದು ವರ್ಷ ನೀವು ಮುಖ್ಯಮಂತ್ರಿ ಆಗಿರ್ಬೇಕಾ ಅಥವಾ ಒಂದು ಮೂರರಿಂದ ಆರು ತಿಂಗಳ ಒಳಗಡೆ ಇರಬೇಕಾ, ಮಾಜಿ ಸಿ ಎಂ ಅನ್ನಿಸ್ಕೋಬೇಕಾ? ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಾನೇನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನೀವು ಸಂಪೂರ್ಣವಾಗಿ ಐದು ವರ್ಷ ಮುಗಿಸ್ಬಿಡ್ಲಿ ಸಿದ್ದರಾಮಯ್ಯ ಅವರು. ಈಗ ನೀವು ಹೆಂಗೂ ಅಧಿಕಾರ ಇದೆ, ಉಪ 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 ಉಪಮುಖ್ಯಮಂತ್ರಿ ಆಗಿದ್ದೀರಾ, ಈಗ ಸಿದ್ದರಾಮಯ್ಯ ಜೊತೆಗಿದ್ದೀರಾ, ಅವರ ಆಶೀರ್ವಾದದೊಂದಿಗೆ ನೀವು ನೆಕ್ಸ್ಟ್ ಸಿ ಎಂ ಆಗಿ ಐದು ವರ್ಷ. ಯಾಕೆಂದರೆ ನೀವು ಏನೇ ಕಷ್ಟಪಟ್ಟಿರ್ಬೋದು, ಬಟ್ ಸಿದ್ದರಾಮಯ್ಯ ಅವರ ವರ್ಚಸ್ಸಿನಿಂದ ಜನ ಓಟ್ ಹಾಕೋದು. ಜನ ಓಟ್ ಜನ ಜನ ಬೇಕಲ್ವಾ ನೆಕ್ಸ್ಟ್ ಕಾಂಗ್ರೆಸ್ ಪಕ್ಷ ಬರೋದಕ್ಕೆ. ಸಿದ್ದರಾಮಯ್ಯವ್ರನ್ನ ನೀವು ಕಳ್ಕೊಂಬಿಟ್ರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಇರೋದಿಲ್ಲ. ನಿಮ್ಗೆ ಅಧಿಕಾರ ಎಲ್ಲಿರುತ್ತೆ? ಒಂದೆರಡು ಮೂರು ತಿಂಗಳಿಗೆ ನೀವು ಸಿ ಎಂ ಸಾಕ ನಿಮಗೆ. ಅದಕ್ಕೆ ಸಿದ್ದರಾಮಯ್ಯವರು ಕಳ್ಕೊಂಬೇಡಿ, ಅವರ ಒಂದು ಇದರಲ್ಲಿ ಮಾರ್ಗದರ್ಶನದಲ್ಲಿ ನೆಕ್ಸ್ಟ್ ಐದು ವರ್ಷಕ್ಕೆ ನೀವಾಗಿ.